ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಈ ದಿನ ನಾವು ಜೀವನದ ಒಂದು ಮಹತ್ವಪೂರ್ಣ ಪಾಠವನ್ನು ತಿಳಿದುಕೊಳ್ಳೋಣ. ನಮ್ಮ ಜೀವನದಲ್ಲಿ ಎದುರಿಸುತ್ತಿರುವ ಸವಾಲುಗಳು, ಸಂಕಷ್ಟಗಳು ಎಲ್ಲವೂ ನಮ್ಮ ಮುಂದಿನ ಹಾದಿಯನ್ನ ರೂಪಿಸುತ್ತೆ. ನಾವು ಏನ್ ಮಾಡ್ತೀವಿ, ಹೇಗೆ ನಡೆದುಕೊಳ್ತೇವೆ ಎಂಬುದರಿಂದ ಹಿಡಿದು ನಮ್ಮ ಭವಿಷ್ಯ, ನಾವು ಏನ್ ಮಾಡಿದ್ವಿ ಅದನ್ನ ನಮ್ಮ ಭವಿಷ್ಯ ಕಟ್ಟಲ್ಪಡುತ್ತೆ. ಪೌರಾಣಿಕ ಕಥೆಗಳು, ಶಾಸ್ತ್ರಗಳು ನಮ್ಮ ಜೀವನಕ್ಕೆ ಮಾರ್ಗದರ್ಶನವನ್ನ ನೀಡುತ್ತೆ. ಗರುಡ ಪುರಾಣದಲ್ಲಿ ಹೇಳಿರುವಂತೆ ಆತ್ಮದ ಒಂದು ಪ್ರಯಾಣ ಏನಿದೆ ಅದು ಜೀವನಕ್ಕಿಂತ ಬಹಳ ಸೂಕ್ಷ್ಮವಾಗಿದೆ. ನಾವು ಈ ದೇಹದಲ್ಲಿ ಮಾಡುವ ಕಾರ್ಯಗಳು ಮತ್ತು ಸಹಾಯ, ದಯೆ, ಭಕ್ತಿ, ಪ್ರೀತಿ ಎಲ್ಲವೂ ಕೂಡ ನಮ್ಮ ಮುಂದಿನ ಹಾದಿಯನ್ನ ನಿರ್ಧಾರ ಮಾಡುತ್ತೆ. ನಾವು ಯಾರನ್ನ ನೋಯಿಸ್ತೇವೆ, ಯಾರಿಗೆ ಒಳ್ಳೆಯದನ್ನ ಮಾಡ್ತೇವೆ, ಅದು ನಮ್ಮ ಮನಸ್ಸನ್ನ ಶುದ್ಧಗೊಳಿಸುತ್ತೆ, ನಮ್ಮ ಆತ್ಮವನ್ನ ಶಾಂತಗೊಳಿಸುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಸಮಸ್ಯೆಗಳು ಬರ್ತವೆ. ಆದರೆ ಆ ಸಮಸ್ಯೆಗಳನ್ನ ನಾವು ಯಾವ ರೀತಿ ಧೈರ್ಯ, ಸಹನೆ, ಸತ್ಯ ಅಸತ್ಯತೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಯಾವ ಥರ ಜೀವನ ಮಾಡ್ತೀವಿ, ಯಾವ ಥರ ಅವುಗಳನ್ನ ಎದುರಿಸ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ಈ ಪರಿಚಯವಾಗಿರುವ ಶ್ರದ್ಧೆ ಮತ್ತು ಭಕ್ತಿ ನಮ್ಮ ಜೀವನದ ಸಂಕಷ್ಟಗಳಲ್ಲಿ ಬೆಳಕನ್ನು ತರುತ್ತೆ. ಜೀವನದಲ್ಲಿ ಒಳ್ಳೆಯ ಕರ್ಮ ಮಾಡುವವರನ್ನ ದೇವರು ಸದಾ ಕಾಪಾಡ್ತಾರೆ, ನೋಡ್ಕೊಂತಾರೆ. ಅವರು ಸಂಕಷ್ಟಗಳಲ್ಲಿ ಸಹಾಯ ಕೂಡ ಪಡಿತಾರೆ. ಅವರಿಗೆ ಅನುಕೂಲಕರವಾದ ದಾರಿಗಳು ತೆರೆದು ಅವರಿಗೆ ದಾರಿ ಅನ್ನೋದು ಸುಗಮವಾಗುತ್ತೆ. ಹೀಗಾಗಿ ನಮ್ಮ ಮನಸ್ಸಿನಲ್ಲಿ ಸದಾ ದಯೆ, ಪ್ರೀತಿ, ಸಹಾನುಭೂತಿ, ಸತ್ಯ, ಧೈರ್ಯ ಇರೋದು ಅತ್ಯಂತ ಮುಖ್ಯ. ಜೀವನದಲ್ಲಿ ಎದುರಿಸುತ್ತಿರುವ ನಾವು ಎಲ್ಲ ಸೋಲುಗಳು, ನೋವುಗಳು, ತೊಂದರೆ, ಅಸಾಧ್ಯ ಅನ್ನೋದು ಇವೆಲ್ಲವೂ ಕೂಡ ನಮ್ಮ ಧೈರ್ಯವನ್ನ ಪರೀಕ್ಷೆ ಮಾಡುತ್ತೆ. ಇನ್ನು ಅದೇ ನಾವು ಭಯ ಇಲ್ಲದೆ ನಿರ್ಧಾರಶೀಲತೆಯಿಂದ ಮುನ್ನಡೆದಿದ್ದೆ ಆದರೆ ನಮ್ಮ ಮಾರ್ಗ ಸ್ಪಷ್ಟವಾಗಿರುತ್ತೆ. ಮತ್ತು ನಮ್ಮ ಮಕ್ಕಳಿಗೆ, ಕುಟುಂಬಕ್ಕೆ, ಗೆಳೆಯರಿಗೆ ಒಳ್ಳೆಯದನ್ನು ನಾವು ಯಾವಾಗಲೂ ಬಯಸ್ತೇ ಇದ್ದಿದ್ದೇ ಆದರೆ ನಮ್ಮ ಜೀವನದ ಒಂದು ಅದರಲ್ಲೇ ನಮ್ಮ ಬೇರೆಯವರ ಒಂದು ಸುಖದಲ್ಲೇ, ಸಂತೋಷದಲ್ಲೇ ನಮ್ಮ ಸಂತೋಷ ಇದೆ. ನಾವು ಯಾವಾಗಲೂ ಪ್ರೀತಿಯನ್ನು ಹರಡಬೇಕು. ಕಾರಣ, ಪ್ರೀತಿ ಮಾಡುವ ಒಂದು ಹೃದಯ ಏನಿದೆ ಯಾವಾಗಲೂ ಶಕ್ತಿಯನ್ನ ಹೊಂದಿರುತ್ತೆ. ಗರುಡ ಪುರಾಣ ಹೇಳುವಂತೆ ಜೀವನದಲ್ಲಿ ಮಾಡುವ ಪ್ರತಿಯೊಂದು ಕಾರ್ಯ ಕೂಡ ಪುಣ್ಯ ಅಥವಾ ಪಾಪವಾಗಿರುತ್ತೆ. ಅದು ನಮ್ಮ ಆತ್ಮದ ಮುಂದಿನ ಹಾದಿಯನ್ನ ಸುಗಮವಾಗುತ್ತೆ ಮತ್ತು ಅದು ನಾವು ಮಾಡುವ ಕರ್ಮಗಳಿಂದ ನಿರ್ಧಾರ ಮಾಡುತ್ತೆ. ನಾವು ಒಳ್ಳೆಯ ಹೃದಯದಿಂದ ಕೆಲಸ ಮಾಡಿದ್ದೇ ಆದರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ನಾವು ಬದುಕುತ್ತಿರುವ ಪ್ರಪಂಚದ ಸೌಂದರ್ಯವನ್ನ ಅನುಭವಿಸಬಹುದು.
ನಾವು ಮೊದಲ ರಾತ್ರಿ ಆತ್ಮದ ಒಂದು ಅನುಭವ ಭಯಾನಕವಾಗಿರ್ಬೋದು. ಅಂದರೆ ನಾವು ಸಾಯ್ತೀವಿ, ನಾಳೆ ಸಾಯ್ತೀವಿ ಅಂದರೆ ಇವತ್ತಿನ ದಿನ ಭಯಾನಕ ಆಗಿರ್ಬೋದು. ಆದರೆ ಜೀವನದಲ್ಲಿ ಮಾಡಿದ ಒಳ್ಳೆಯ ಕಾರ್ಯಗಳು ಮತ್ತು ಪ್ರೀತಿಯ ಅನುಭವಗಳು ಏನಿದೆ ಆತ್ಮವನ್ನು ಶಾಂತಗೊಳಿಸುತ್ತೆ. ನಾವು ದೇವರನ್ನು ನೆನೆಸಿಕೊಂಡು ಭಕ್ತಿ ನಡೆಸಿದರೆ ನಮ್ಮ ಜೀವನದಲ್ಲಿ ಸಂಕಷ್ಟ ಅನ್ನೋದು ಕಡಿಮೆಯಾಗುತ್ತೆ, ನಮ್ಮ ಮನಸ್ಸು ಶಾಂತಿಯಾಗುತ್ತೆ. ಪ್ರತಿದಿನವೂ ನಾವು ನಮ್ಮ ಕರ್ತವ್ಯ, ಕರ್ಮ, ಭಕ್ತಿ, ಪ್ರೀತಿ, ಸಹಾನುಭೂತಿಯ ಮೇಲೆ ಗಮನವನ್ನು ಹರಿಸಬೇಕು. ಜೀವನದಲ್ಲಿ ಸುಖ, ಕಷ್ಟ, ಸವಾಲು, ಸಂತೋಷ ಎಲ್ಲವೂ ಕೂಡ ನಮ್ಮ ಜೀವನದ ಒಂದು ಭಾಗನೇ ಆಗಿದೆ. ನಮಗೆ ಓನ್ಲಿ ಸುಖ ಬೇಕು, ಕಷ್ಟ ಬೇಡ ಅಂದರೆ ಅದು ಸಾಧ್ಯನೇ ಇಲ್ಲ. ಅದನ್ನು ನಾವು ಸ್ವೀಕರಿಸಲೇಬೇಕು. ನಾವು ಯಾರಿಗಾದರೂ ನೋವು ತರುವಂತೆ ಮಾಡೋದನ್ನು ತಪ್ಪಿಸಬೇಕು. ನಮ್ಮಿಂದ ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು. ನಾವು ಯಾರಿಗಾದರೂ ಸಹಾಯ ಮಾಡೋದ್ರಲ್ಲಿ ಸಂತೋಷ ಪಡುವಂತೆ ನಾವು ಮಾಡ್ಕೋಬೇಕು. ಜೀವನದಲ್ಲಿ ಸತ್ಯ, ಧೈರ್ಯ, ಶ್ರದ್ಧೆ, ಭಕ್ತಿ, ಪ್ರೀತಿ ಈ ಗುಣಗಳನ್ನು ಬೆಳೆಸಿಕೊಂಡಿದ್ದೇ ಆದರೆ ನಮ್ಮ ಆತ್ಮ ಶುದ್ಧವಾಗಿರುತ್ತೆ. ನಾವು ಸಂತೋಷಪೂರ್ಣ ಜೀವನವನ್ನು ಅನುಭವಿಸಬಹುದು. ನಾವು ಏನು ಮಾಡ್ತೇವೆ, ಏನು ಅನುಭವಿಸ್ತೇವೆ ಎಲ್ಲವೂ ನಮ್ಮ ಮುಂದಿನ ಹಾದಿಯನ್ನು ರೂಪಿಸುತ್ತೆ. ಆದ್ದರಿಂದ ಫ್ರೆಂಡ್ಸ್, ನಮ್ಮ ಕಾರ್ಯಗಳಲ್ಲಿ ಜಾಗೃತಿ, ಪ್ರೀತಿ, ಧೈರ್ಯ, ಶ್ರದ್ಧೆ ಇರಬೇಕು. ದೇವರ ಅನುಗ್ರಹ ಸದಾ ಒಳ್ಳೆಯ ಹೃದಯ ಯಾರ್ಯಾರಿಗಿರುತ್ತೋ ಅವರಿಗೆಲ್ಲರಿಗೂ ಕೂಡ ಒಳ್ಳೆಯದೇ ಆಗುತ್ತೆ. ನಾವು ಜೀವನದಲ್ಲಿ ಸಂಕಷ್ಟಗಳನ್ನು ಎದುರಿಸ್ತೇವೆ, ಆದರೆ ಧೈರ್ಯ ಮತ್ತು ಭಕ್ತಿ ಇರಿಸಿದ್ದೇ ಆದರೆ ನಮ್ಮ ಆತ್ಮ ಶಾಂತವಾಗುತ್ತೆ. ನಾವು ಜೀವನದ ಅರ್ಥವನ್ನು ತಿಳಿದುಕೊಳ್ತೇವೆ. ಪ್ರತಿದಿನವೂ ನಾವು ಪ್ರೀತಿ, ಸಹಾನುಭೂತಿ, ಶ್ರದ್ಧೆ, ಧೈರ್ಯ ಇತ್ಯಾದಿ ಗುಣಗಳನ್ನು ಬೆಳೆಸಬೇಕು. ನಾವು ಜೀವನದಲ್ಲಿ ಯಾರಿಗೂ ನೋವಂತೂ ಯಾವತ್ತೂ ಕೊಡೋದನ್ನು ತಪ್ಪಿಸಬೇಕು. ನಾವು ಎಲ್ಲರಿಗೂ ಸಹಾಯ ಮಾಡೋದ್ರಲ್ಲಿ ಸಂತೋಷ ಪಡುವಂತೆ ನಾವು ಮಾಡಬೇಕು.